ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ನವೋದಯ, ಮೊರಾರ್ಜಿ, ಸೈನಿಕ್, ಅಳ್ಕೆ ಪ್ರಿಪ್ರೇಷನ್ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗಾಗಿ ನಾವು ಚಾಪ್ಟರ್ ವೈಸ್ ಮ್ಯಾಥ್ಸ್ ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಬೇಸಿಕ್ ಫೌಂಡೇಶನ್ ಬುಕ್ ಆಗಿರ್ತಕ್ಕಂಥ ನವೋದಯ ಚಾಲೆಂಜ್ ಒಳಗಿಂದ ಶಿವಯೋಗಿ ಅಂತಕ್ಕಂಥ ಒಂದು ಸಿರೀಸ್ ಒಳಗೆ ಬರ್ತಕ್ಕಂಥ ಮ್ಯಾಥ್ಸ್ ಫಸ್ಟ್ ಸಂಖ್ಯಾಶಾಸ್ತ್ರ ಅಂತ ಬರ್ತದೆ ಕನ್ನಡ ಮೀಡಿಯಮ್ದವ್ರಿಗೆ, ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ನಂಬರ್ ಸಿಸ್ಟಮ್ ಬರ್ತದೆ. ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗಾಗಿ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ನಂಬರ್ ಸಿಸ್ಟಮ್ ಬಗ್ಗೆ ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀವಿ. ಸೊ ಸಂಖ್ಯಾಶಾಸ್ತ್ರ ಒಳಗೆ ಬರ್ತಕ್ಕಂಥ ಮೊದಲನೇ ಕ್ವಶನ್ ಏನ್ ಕೊಟ್ಟಿದಾರಪ್ಪ ಅಂದ್ರೆ ಐದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದಂತ ಕೇಳಿದಾರೆ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಆಪ್ಷನ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ನಮ್ಗೆ ಚಿಕ್ಕ ಸಂಖ್ಯೆ ಯಾವುದು, ದೊಡ್ಡ ಸಂಖ್ಯೆ ಯಾವ್ದು ಅಂತಕ್ಕಂಥ ಕಾನ್ಸೆಪ್ಟ್ ಫಸ್ಟ್ ಗುರುತಿರ್ಬೇಕು. ಸೊ ಗುರುತ ಆಗೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ಸ್ವಲ್ಪ ಬೇಸಿಕ್ ತಿಳ್ಕೊಂಡು ಹೋಗೋಣ ಇವತ್ತ. ಸೊ ನಾವೀಗ ಏನ್ ಮಾಡ್ತೀವಪ್ಪ ಅಂದ್ರೆ ಒಂದರಿಂದ ಒಂಬತ್ತರ ತನಕ ಅಂಕಿಗಳನ್ನ ಬರಿತೀವಿ. ಒಂದು, ಎರಡು, ಮೂರು, up to so on nine ಬರಿತೀವಿ. ಸೊ ಇಲ್ಲಿ ಒಂದ್ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಮತ್ತು ಒಂಬತ್ತು ಅಂತಕ್ಕಂಥದ್ರ ಬಗ್ಗೆ ನಾನು ಸ್ವಲ್ಪ ಐಡಿಯಾ ಕೊಡ್ತೀನಿ. ಒಂದರಿಂದ ಒಂಬತ್ತರ ತನಕ ಒನ್ ಟು ನೈನ್ ಇರ್ತಕ್ಕಂಥ ಎಲ್ಲಾ ಸಂಖ್ಯೆಗಳು ಏನದಪ್ಪ ಅಂದ್ರೆ ಒಂದು ಅಂಕಿಗಳ ಸಂಖ್ಯೆಗಳದಾವು. ಒಂದು ಅಂಕಿಯ ಸಂಖ್ಯೆ ಒಳಗ ಅತಿ ಚಿಕ್ಕ ಸಂಖ್ಯೆ ಯಾವುದು? ಒಂದಾಗಿರ್ತದ. ಅತಿ ದೊಡ್ಡ ಸಂಖ್ಯೆ ಯಾವ್ದಾಗಿರ್ತದ ರೀ? ಒಂಬತ್ತು. ಯಾವ್ದಾಗಿರ್ತದ? ಒಂಬತ್ತು. ಅದೇ ರೀತಿಯಾಗಿ ಒಂಬತ್ತು ಆದ ನಂತರ ಯಾವ್ದು ಬರ್ತದ ರೀ? ಹತ್ತು. ಇವೆಲ್ಲ ಎಂಥ ಸಂಖ್ಯೆಗಳ್ರಿ? ಎರಡು ಅಂಕಿಗಳ ಸಂಖ್ಯೆಗಳಾಗಿರ್ತಾವ. ಎಂಥ ಸಂಖ್ಯೆಗಳ್ರಿ? ಎರಡು ಅಂಕಿಯ ಸಂಖ್ಯೆಗಳು. ಈ ಎರಡು ಅಂಕಿಯ ಸಂಖ್ಯೆಗಳು ಎಲ್ಲಿಗೆ ಮುಗಿತಾವ ಅಂದ್ರ ತೊಂಬತ್ತೊಂಬತ್ತಕ್ಕೆ ಮುಗಿತಾವ. ಎಲ್ಲಿಗೆ? ತೊಂಬತ್ತೊಂಬತ್ತು, ನೈಂಟಿ ನೈನ್ ಮುಗಿತಾವ. ನೈಂಟಿ ನೈನ್ ಆದ ನಂತರ ಯಾವ್ದು ಬರ್ತದ್ರಿ? ನೂರು. ಇವೆಲ್ಲ ಎಂಥ ಸಂಖ್ಯೆಗಳ್ರಿ? ಮೂರು ಅಂಕಿಯ ಸಂಖ್ಯೆಗಳು. ಇವೆಲ್ಲಿಗೆ ಮುಗಿತಾವ ಅಂದ್ರ ಒಂಬತ್ನೂರ ತೊಂಬತ್ತೊಂಬತ್ತು. ಒಂಬತ್ನೂರ ತೊಂಬತ್ತೊಂಬತ್ತು ಆದ ನಂತರ ಯಾವ್ದು ಬರ್ತದ? ಸಾವಿರ. ಸಾವಿರ ಅನ್ನೋದೇನ್ರಿ? ನಾಲ್ಕು ಅಂಕಿಯ ಸಂಖ್ಯೆ. ಇದೆಲ್ಲಿ ಮುಗಿತೈತಿ? ಒಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು. ಎಲ್ಲಿ ಮುಗಿತದ ರೀ? ಒಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು. ಅದೇ ರೀತಿಯಾಗಿ ನೆಕ್ಸ್ಟ್ ಬರೋದು ಯಾವ್ದ್ರಿ? ಹತ್ತು ಸಾವಿರ. ಇದೆಂಥ ಸಂಖ್ಯೆ ರೀ? ಐದು ಅಂಕಿಯ ಸಂಖ್ಯೆ. ಇದೆಲ್ಲಿಗೆ ಮುಗಿತೈತಿ ಅಂದ್ರ ಇಲ್ಲಿಗೆ ಮುಗಿತದ. ಇವೇನ್ರಿ? ಒಂದು ಅಂಕಿಯ ಸಂಖ್ಯೆಗಳು. ಎಂಥ ಸಂಖ್ಯೆಗಳ್ರಿ ಇವ? ಒಂದು ಅಂಕಿಯ ಸಂಖ್ಯೆಗಳು. ಇವೆಲ್ಲ ಏನ್ರಿ? ಎರಡು ಅಂಕಿಯ ಸಂಖ್ಯೆಗಳು. ನೆಕ್ಸ್ಟ್ ಬರ್ತಕ್ಕಂಥದ್ದು ಮೂರು ಅಂಕಿಯ ಸಂಖ್ಯೆಗಳು. ನೆಕ್ಸ್ಟ್ ಬರ್ತಕ್ಕಂಥದ್ದು ನಾಲ್ಕು ಅಂಕಿಯ ಸಂಖ್ಯೆಗಳು. ನೆಕ್ಸ್ಟ್ ಬರ್ತಕ್ಕಂಥದ್ದು ಐದು ಅಂಕಿಯ ಸಂಖ್ಯೆಗಳು. One digit numbers one to nine, two digit numbers ten to ninety nine, three digit number hundred to nine nine hundred and ninety nine, four digit number thousand to nine thousand nine hundred and ninety nine, five digit numbers ten thousand to ninety nine thousand nine hundred ninety nine. Next ಇದೆ ಕಂಟಿನ್ಯೂಸ್ ನೆಕ್ಸ್ಟ್ ಮುಂದೆ ಹೋಗ್ತದ, five digit, six digit, seven digit ತನಕ ಹೋಗ್ತದ. ನಮಗ್ ಕೇಳಿರ್ತಕ್ಕಂಥ ಕ್ವಶನ್ ಏನದಪ್ಪ ಅಂದ್ರೆ ಐದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? ಫೈವ್ ಡಿಜಿಟ್ ಸ್ಮಾಲೆಸ್ಟ್ ನಂಬರ್ ಅಂತ ಕೇಳಿದಾರೆ. ಏನ್ ಕೇಳಿದಾರೆ? ಫೈವ್ ಡಿಜಿಟ್ ಸ್ಮಾಲೆಸ್ಟ್ ನಂಬರ್ ಅಂತ ಕೇಳಿದಾರೆ. So five digit smallest number ಯಾವ್ದಾಗ್ತದ? ಹತ್ತು ಸಾವಿರ, ಟೆನ್ ತೌಸಂಡ್ ಆಪ್ಷನ್ ಕರೆಕ್ಟ್. ಅದೇ ಏನಾದರೂ ಕ್ವಶನ್ ಒಳಗ ಫೈವ್ ಡಿಜಿಟ್ ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವ್ದಂತ ಕೇಳಿದ್ರೆ ಆ ಆನ್ಸರ್ ಯಾವ್ದಾಗ್ತೈತೆ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನ್ ಒಳಗ ನಿಮ್ಮ ಹೆಸರು ಮತ್ತು ಆನ್ಸರನ್ನ ಕಮೆಂಟ್ ಮಾಡಬೇಕು. ಅದೇ ರೀತಿಯಾಗಿ ವಿಡಿಯೋ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು, ವಾಯ್ಸ್ ಕ್ಲಿಯರಿಟಿ ಇತ್ತಂದ್ರೆ ಈ ಒಂದು ವಿಡಿಯೋನ ನಿಮ್ಮ ವಾಟ್ಸಪ್ ಒಳಗೆ ಸ್ಟೇಟಸ್ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದಪ್ಪ ನೆಕ್ಸ್ಟ್ ಕ್ವಶನ್? ಮೂರು ಬೇರೆ ಬೇರೆ ಅಂಕಿಗಳಿರುವ, ಏನದ ರೀ ಕ್ವಶನ್? ಮೂರು ಬೇರೆ ಬೇರೆ ಅಂಕಿಗಳಿರುವ ಆರು ಅಂಕಿಯ ಆರು ಅಂಕಿಯ ಅತಿ ದೊಡ್ಡ ಸಂಖ್ಯೆ. ಆರು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದ್ರೆ ನಿಮಗೆಲ್ಲ ಗುರ್ತದ. ಒಂಬತ್ತನ್ನ ಆರು ಸಲ ಬರೀತೀರಿ, ಎರಡು ಅಂಕಿ, ಮೂರು ಅಂಕಿ, ನಾಲ್ಕು ಅಂಕಿ, ಐದು ಅಂಕಿ, ಆರು ಅಂಕಿ. ಇದನ್ನ ಯಾವ ರೀತಿ ಓದ್ತೀವಿ ಅಂದ್ರೆ ನಾವು ಒಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು, nine lakh ninety nine thousand nine hundred and ninety nine ಅಂತ ಓದ್ತೀವಿ. ಸೊ ಅದೇ ರೀತಿಯಾಗಿ ಅದ್ರೊಳಗೆ ಏನು ಕೇಳಿದಾರಪ್ಪ ಅಂದ್ರೆ ಮೂರು ಬೇರೆ ಬೇರೆ ರೀತಿ ಇರುವ, ಮೂರು ಬೇರೆ ಬೇರೆ ಅಂಕಿಗಳಿರುವ ಆರು ಅಂಕಿಯ ಏನ್ರಿ ಆರು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಕೇಳಿದಾರೆ. ನಾವು ದೊಡ್ಡ ಸಂಖ್ಯೆ ಬರ್ದಿದ್ದೀವಿ. ಈಗ ಅದ್ರೊಳಗೆ ಎಷ್ಟು ಬೇರೆ ಬೇರೆ ಇರ್ಬೇಕ್ರಿ? ಮೂರು ಮಾತ್ರ ಬೇರೆ ಬೇರೆ ಇರಬೇಕು. ಸೊ ಇದು ಒಂದು ಬೇರೆ ಅದ, ಇದು ಒಂದು ಬೇರೆ ಅದ, ಇದು ಒಂದು ಬೇರೆ ಅದ. ಸೊ ಆನ್ಸರ್ ಏನಾಗ್ತದ? ಆಪ್ಷನ್ ಟೂ ಕರೆಕ್ಟ್ ಆಗ್ತದೆ. ಸೊ ಇಲ್ಲಿ ಎಷ್ಟು ಸಂಖ್ಯೆಗಳು ಬೇರೆ ಅದಾವ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಬೇರೆ ಬೇರೆ ಅದಾವ್ರಿ? ನಾಲ್ಕು ಬೇರೆ ಬೇರೆ ಅದಾವ. ಸೊ ಇಲ್ಲಿ ಒಂದು ಮಾತ್ರ ಬೇರೆ ಬೇರೆ ಅದ. ಇಲ್ಲಿ ಎಷ್ಟು ಅದಾವ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ಆರು ಸಂಖ್ಯೆಗಳು ಕೂಡ ಏನದಾವ್ರಿ? ಬೇರೆ ಬೇರೆ ಅದಾವ. ಈ ಆಪ್ಷನ್ ಯಾವಾಗ ಕರೆಕ್ಟ್ ಆಗ್ತೈತಂದ್ರ ಆರು ಅಂಕಿಯ ಆರು ಸಂಖ್ಯೆಗಳು ಬೇರೆ ಬೇರೆ ಇರ್ತಕ್ಕಂಥದ್ದು ಕೇಳಿದ್ರೆ ಇದು ಕರೆಕ್ಟ್ ಆಗ್ತಿತ್ತು. ತಿಳಿತಿಲ್ಲ? ಈ ರೀತಿಯಾಗಿ ಕ್ವಶನ್ಗಳು ನಿಮ್ಮ ಎಕ್ಸಾಮ್ ಒಳಗೆ ಬರ್ತಿರ್ತಾವ. ನೆಕ್ಸ್ಟ್ ಕ್ವಶನ್ ನೋಡಿ ಏನದ ಅಂತ. ಸ್ಥಾನ ಬೆಲೆ ಕೇಳಿದಾರೆ. ಏನ್ ಕೇಳಿದಾರ್ರಿ? ಸ್ಥಾನ ಬೆಲೆ ಒಂದು ಲಕ್ಷ ಐವತ್ತ್ ಮೂರು ಸಾವಿರದ ನಾಲ್ಕುನೂರ ಅರವತ್ತೆಂಟರಲ್ಲಿ ಐದರ ಸ್ಥಾನ ಬೆಲೆ. ಸ್ಥಾನ ಬೆಲೆ ಅಂದ್ರೆ ನಾವೇನಂತೀವಪ್ಪ ಅಂದ್ರೆ ಪ್ಲೇಸ್ ವ್ಯಾಲ್ಯೂ. ಏನಂತೀವಿ? ಪ್ಲೇಸ್ ವ್ಯಾಲ್ಯೂ ಅಂತ ಕರಿತೀವಿ. ಏನಂತ ಕರಿತೀವಿ? ಪ್ಲೇಸ್ ವ್ಯಾಲ್ಯೂ, ಸ್ಥಾನ ಬೆಲೆ. ನಾನು ನಿಮ್ಗೆ ಇದ್ರ ಬಗ್ಗೆ ಐಡಿಯಾ ಅಂತೂ ಆಫ್ಲೈನ್ ಕ್ಲಾಸ್ ಸಾಕಷ್ಟು ಹೇಳಿದ್ದೇನೆ. ಸ್ಥಾನ ಬೆಲೆ ಅಂದ್ರೆ ಯಾವ ಸಂಖ್ಯೆ ಕೊಟ್ಟಾರ್ರಿ? ಐದು ಕೊಟ್ಟಾರ. ಸೊ ಐದು ಫಸ್ಟ್ ಬರೀತೀರಿ. ನೆಕ್ಸ್ಟ್ ಸ್ಥಾನ ಬೆಲೆ ಬರಿಬೇಕಾದ್ರೆ ಗುಣಾಕಾರ ಚಿಹ್ನೆ ನೋಡಿ, ಐದು ಅನ್ನೋದು ಯಾವ ಸ್ಥಾನದಾಗ ಅದ ಗುರುತು ಮಾಡ್ಕೋಬೇಕು. ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಸೊ ಹತ್ತು ಸಾವಿರದಿಂದ ನಾವೇನು ಮಾಡಬೇಕು? ಗುಣಾಕಾರ ಮಾಡಬೇಕು. ಎಷ್ಟು ಜೀರೋ ಅದಾವಪ್ಪ ಇಲ್ಲಿ? ಐದು ಜೀರೋ ಅದಾವ. ಸೊ ಸಾರಿ ನಾಲ್ಕು ಜೀರೋ ಅದಾವ, ನಾಲ್ಕು ಜೀರೋ ಬರೀರಿ. ನೆಕ್ಸ್ಟ್ ಐದು ಒಂದ್ಲೆ ಐದು. ಸೊ ಆನ್ಸರ್ ಎಷ್ಟು ರೀ? ಐವತ್ತು ಸಾವಿರ ಸರಿಯಾಗಿರ್ತಕ್ಕಂಥ ಆನ್ಸರ್ ಆಗಿರ್ತದೆ. ಸೊ ಇದು ಇನ್ನೊಂದು ಕ್ವಶನ್ ತಗೊಂಡು ಇಲ್ಲಿ ಐದರ ಬದಲು ಏನಾರ ನಾಲ್ಕು ಇತ್ತಂದ್ರೆ, ಸೊ ನಾಲ್ಕರ ಸ್ಥಾನ ಬೆಲೆ ಪ್ಲೇಸ್ ವ್ಯಾಲ್ಯೂ ಕಂಡಿಡಿ ಅಂದಿರಂದ್ರೆ ನಾವು ಹೆಂಗೆ ಮಾಡ್ತೀವಿ? ಸೊ ಫಸ್ಟ್ ಏನದ ರೀ, ನಾಲ್ಕದ ನಾಲ್ಕು ಬರ್ಕೋಬೇಕು, ಗುಣಾಕಾರ ಚಿಹ್ನೆ ಹಾಕ್ತೀರಿ. ಹಾಕಿದ ನಂತರ ನಾಲ್ಕು ಯಾವ ಸ್ಥಾನದಾಗದ? ಬಿಡಿ, ಹತ್ತು, ನೂರು. ಸೊ ನೂರಿಂದ ಗುಣಿಸ್ತೀರಿ. ಅವಾಗ ಎಷ್ಟು ಜೀರೋ ಅದಾವು? ಎರಡು ಜೀರೋ ಬರ್ದ್ರಿ. ನಾಲ್ಕು ಒಂದ್ಲೆ ಎಷ್ಟು ರೀ? ನಾಲ್ಕು. ಸೊ ಆನ್ಸರ್ ಎಷ್ಟಾಗ್ತದ? ನಾಲ್ಕುನೂರು. ಅದೇ ರೀತಿಯಾಗಿ ನೀವೊಂದು ಕ್ವಶನ್ ಬಿಡಿಸ್ಬೇಕು. ಯಾವ ಕ್ವಶನಪ್ಪ ಅಂದ್ರೆ ಆರರ ಸ್ಥಾನ ಬೆಲೆಯನ್ನು ಬಿಡಿಸಿ ಆನ್ಸರನ್ನು ಕಮೆಂಟ್ ಸೆಕ್ಷನ್ ಒಳಗೆ ನಿಮ್ಮ ಹೆಸರಿನೊಂದಿಗೆ ಟೈಪ್ ಮಾಡಬೇಕು. ಸೊ ನೆಕ್ಸ್ಟ್ ಕ್ವಶನ್ ಏನದಪ್ಪ? ಕ್ವಶನ್ ಸಿಂಪಲ್ ಆಗಿ ಓದೋಣ ಫಸ್ಟ್. ಏನದ ನೋಡ್ರಿ ಕ್ವಶನ್, ಮೂರು ಲಕ್ಷ ಅರವತ್ತೆಂಟು ಸಾ ಸಾರಿ ಓಕೆ ಮೂವತ್ತಾರು ಲಕ್ಷ ಹದಿನೆಂಟು ಸಾವಿರದ ಆರುನೂರ ನಾಲ್ಕರಲ್ಲಿ ಆರರ ಸ್ಥಾನ ಬೆಲೆಗಳ ಆರರ ಸ್ಥಾನ ಬೆಲೆ, ಸ್ಥಾನ ಬೆಲೆ ಅಂದ್ರೆ ಪ್ಲೇಸ್ ವ್ಯಾಲ್ಯೂ ಏನ್ರಿ, ಪ್ಲೇಸ್ ವ್ಯಾಲ್ಯೂ ಆಗಿರ್ತದೆ. ಆರರ ಸ್ಥಾನ ಬೆಲೆಗಳ ಅಂತರ ಏನ್ ಕೊಟ್ಟನು? ಅಂತರ. ಅಂತರ ಅಂದ್ರೆ ಏನ್ರಿ? ವ್ಯತ್ಯಾಸ, ಅಥವಾ ಇಂಗ್ಲೀಷ್ ಒಳಗೆ ನಾವೇನಂತೀವಪ್ಪ ಅಂದ್ರೆ ಇದಕ್ಕೆ ಡಿಫ್ರೆನ್ಸ್ ಅಂತೀವಿ. ಏನಂತೀವಿ? ಡಿಫ್ರೆನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಡಿಫ್ರೆನ್ಸ್. ಏನಂತೀವಿ? ಡಿಫ್ರೆನ್ಸ್. ಅಂತರ ಅಂದ್ರೆ ಏನ್ ತಿಳ್ಕೊಬೇಕು ನಾವು? ವ್ಯತ್ಯಾಸ. ಅಂತರ ಅಂತ ಬಂದಿತ್ತಂದ್ರೆ ಏನ್ ತಿಳ್ಕೊಬೇಕು? ಮೈನಸ್. ಇದು ಕನ್ಫ್ಯೂಷನ್ ಆಗ್ತಿತ್ತಂದ್ರೆ ನಿಮ್ಮ ಕ್ವಶನ್ ಇಂಗ್ಲಿಷ್ ವರ್ಷನ್ ಒಳಗೂ ಇರ್ತದ, ಅಲ್ಲಿ ಏನ್ ಕೊಟ್ಟಿರ್ತಾನೋ ಡಿಫ್ರೆನ್ಸ್, ಪ್ಲೇಸ್ ವ್ಯಾಲ್ಯೂ ಡಿಫ್ರೆನ್ಸ್ ಅಂತ ಕೇಳಿರ್ತಾನ. ಸೊ ನಮ್ಗೆ ಆರರ ಸ್ಥಾನ ಬೆಲೆ ಬೇಕು. ಮೊದಲ ಎಷ್ಟು ಆರು ಅದಾವ್ರಿ? ಎರಡು ಆರು ಅದಾವ, ಎರಡು ಆರನ್ನ ಬರ್ಕೋರಿ. ನೆಕ್ಸ್ಟ್ ಗುಣಾಕಾರ ಚಿಹ್ನೆ ಹಾಕ್ತೀರಿ ಎರಡು ಕಡೆ. ಹಾಕಿದ ನಂತರ ಆರು ಯಾವ ಸ್ಥಾನದಾಗದ? ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಇದ್ರ ಮುಂದೆ ಏನು ಬರಿಬೇಕು? ಒಂದು ಲಕ್ಷ ಬರಿಬೇಕು. ಸೊ ಒಂದು ಲಕ್ಷವನ್ನ ಬರೆದಾಗ ಎಷ್ಟು ಜೀರೋ ಅದಾವ್ರಿ? ಐದು ಜೀರೋ ಅದಾವ. ಐದು ಜೀರೋ ಬರೆದ್ರಿ. ಆರು ಒಂದ್ಲೆ ಎಷ್ಟು ರೀ? ಆರು. ಆನ್ಸರ್ ಎಷ್ಟು ಆಗ್ತದ? ಆರು ಲಕ್ಷ. ನೆಕ್ಸ್ಟ್ ಆರು ಯಾವ ಸ್ಥಾನದಾಗದ? ಬಿಡಿ, ಹತ್ತು, ನೂರು. ಇದ್ರ ಮುಂದೆ ನೂರು ಬರೀತ್ರಿ. ಆನ್ಸರ್ ಎಷ್ಟು ಬರ್ತದ? ಆರುನೂರು. ಸೊ ಅಂತರ ಅಂದ್ರೆ ಏನು ಮಾಡಬೇಕು? ಮೈನಸ್ ಮಾಡಬೇಕು. ಏನು ಮಾಡಬೇಕು? ಮೈನಸ್. ಜೀರೋಕ್ಕೆ ಜೀರೋ, ಜೀರೋಕ್ಕೆ ಜೀರೋ, ಹತ್ತರೊಳಗೆ ಆರು ಹೋದ್ರೆ ನಾಲ್ಕು, ಹತ್ತರೊಳಗೆ ಒಂದು ಹೋದ್ರೆ ಒಂಬತ್ತು, ಒಂಬತ್ತು, ಆರಾಗ ಒಂದು ಹೋದ್ರೆ ಎಷ್ಟು? ಐದು. ಆನ್ಸರ್ ಎಷ್ಟು ಬರ್ತದಪ್ಪ?
ಐದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು. ಆಪ್ಷನ್ ಫೋರ್ ಏನಾಗಿರ್ತದ? ಕರೆಕ್ಟ್ ಆಗಿರ್ತದ. ಆಪ್ಷನ್ ಫೋರ್ ಸರಿಯಾಗಿರ್ತಕ್ಕಂಥ ಆನ್ಸರು. ಅದೇ ರೀತಿಯಾಗಿ ನೀವು ಕೂಡ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಆರು ಕೊಟ್ಟಿರು, ಅವಾಗ ಏನು ಕೊಟ್ಟಿರ್ರಿ? ಸಿಕ್ಸ್ ಕೊಟ್ಟಿರು. ನೀವೇನು ಮಾಡ್ಬೇಕು, ಇಲ್ಲಿ ಎಂಟು ಬರಿತೀನಿ ನಾ. ಎಂಟರ ಸ್ಥಾನ ಬೆಲೆಗಳ ವ್ಯತ್ಯಾಸವನ್ನ ಬಿಡಿಸಿ ಆನ್ಸರನ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ನೆಕ್ಸ್ಟ್ ಕ್ವಶನ್ ನೋಡಿ, ಮೂರು ನೂರು ಸಾವಿರ. ಸೊ ಒಂದೆರಡು ಸಲ ಕ್ವಶನ್ ಓದನು. ಓದಿದ ನಂತರ ಅದನ್ನ ನಿರೂಪಣೆ ಅಂತ ಕೊಟ್ಟಿದ್ದಾರೆ. ನಿರೂಪಣೆ ಅಂದ್ರೆ ಏನ? ಕ್ವಶನ್ ಅರ್ಥ ಮಾಡ್ಕೋಬೇಕು ಫಸ್ಟ್. ಮೂರು ನೂರು ಸಾವಿರ, ಮೂರುಗಳು ಎಷ್ಟದವ್ರಿ? ಮೂರು ನೂರುಗಳು ಎಷ್ಟದವು? ಸಾವಿರ ಅದಾವ. ಏನದಾವ್ರಿ? ಸಾವಿರ. ಎರಡು ನೂರ ನಲವತ್ತೆರಡನ್ನ ನಿರೂಪಿಸಿ. ಅಕ್ಷರ ಒಳಗೆ ಕೊಟ್ಟಾನ, ಅದನ್ನ ನಾವು ನಂಬರ್ ಒಳಗೆ ಬರಿಬೇಕು. ಏನ್ ಮಾಡಿದನ್ರಿ? ಅಕ್ಷರದಲ್ಲಿ ಕೊಟ್ಟಿದಾನ, ಅದನ್ನ ನಾವು ನಂಬರ್ ಒಳಗೆ ಬರಿಬೇಕು. ಮೂರು ನೂರು ಎಷ್ಟದವ್ರಿ? ಮೂರ್ ನೂರುಗಳು ಎಷ್ಟದವು? ಸಾವಿರ ಅದಾವ. ಎಷ್ಟದವು? ಸಾವಿರ ಅದಾವ. ನಿಮ್ಗೆಲ್ಲ ಗುರ್ತದ, ನನ್ನ ಹತ್ರ ಎರಡ್ನೂರು ರೂಪಾಯಿ ನೋಟ್ಗಳ ಐದಿದ್ರೆ ಎಷ್ಟ್ರಿ? ಸಾವಿರ. ಎರಡ್ನೂರು ರೂಪಾಯಿ ನೋಟ್ಗಳ ಹತ್ತಿದ್ರೆ ಎಷ್ಟ್ರಿ? ಎರಡು ಸಾವಿರ. ಹಂಗ ಅವನ ಹತ್ರ ಮೂರ್ನೂರು ರೂಪಾಯಿ ನೋಟುಗಳು ಎಷ್ಟದಾವ್ರಿ? ಒಂದ್ ಸಾವಿರ ಅದಾವ. ಅಂದ್ರೆ ಇದ್ರ ಬೆಲೆ ಎಷ್ಟಾಗ್ತದೆ ನೋಡ್ರಿ. ಇಲ್ಲಿ ಎಷ್ಟದಾವ? ಜೀರೋ, ಮೂರ್ ಜೀರೋ. ಇಲ್ಲಿ ಎಷ್ಟದಾವ್ರಿ? ಎರಡು ಜೀರೋ. ಒಟ್ಟು ಜೀರೋ ಎಷ್ಟ್ರಿ? ಐದು ಜೀರೋ. ಸೊ ಐದು ಜೀರೋ ಬರದ್ರಿ. ನೆಕ್ಸ್ಟ್ ಮೂರು ಒಂದ್ಲೆ ಮೂರು. ಆನ್ಸರ್ ಎಷ್ಟು ಬಂತ್ರಿ? ಮೂರು ಲಕ್ಷ. ಎಷ್ಟು ಬಂತು? ಮೂರು ಲಕ್ಷ. ಅದೇ ರೀತಿಯಾಗಿ ನೆಕ್ಸ್ಟ್ ಏನದ ರೀ? ಎರಡು ನೂರ ನಲ್ವತ್ತೆರಡದ. ಆ ಎರಡು ನೂರ ನಲ್ವತ್ತೆರಡು ಕೂಡ ಇಲ್ಲಿ ಬರೀರಿ. ಎರಡಕ್ಕೆ ಎರಡು, ನಾಲ್ಕಕ್ಕೆ ನಾಲ್ಕು, ಎರಡು, ಜೀರೋ, ಜೀರೋ, ಮೂರು. ಸೊ ಇದನ್ನ ಹೆಂಗೆ ಓದ್ತೀವಪ್ಪ ಅಂದ್ರೆ ನಾವು ಮೂರು ಲಕ್ಷ ಎರಡು ನೂರ ನಲವತ್ತೆರಡು ಅಂತ ಓದ್ತೀವಿ. ಸೊ ಆಪ್ಷನ್ ತ್ರೀ ಏನಾಗಿರ್ತದೆ? ಸರಿಯಾಗಿರ್ತಕ್ಕಂಥ ಆನ್ಸರ್ ಆಗಿರ್ತದೆ. ಹ್ಮ್ ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದಪ್ಪ ಕ್ವಶನ್? ಹದಿನೈದು ಲಕ್ಷದ ಎಂಟು. ಇದನ್ನ ಹೆಂಗೆ ಓದ್ತೀರಿ ನೋಡ್ರಿ. ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ. ಸೊ ಇದನ್ನ ಹೆಂಗೆ ಓದ್ತೀವಿ ಅಂದ್ರೆ ನಾವು ಹದಿನೈದು ಲಕ್ಷ ಏನಂತೀರಿ? ಹದಿನೈದು ಲಕ್ಷ. ಇಲ್ಲಿ ಕೋಟಿ ಬಂದಿದೆ, ಸೊ ಇದು ತಪ್ಪು. ಇಲ್ಲಿ ಹದಿನೈದು ಅದ, ಇಲ್ಲಿ ಹದಿನೈದು ಅದ, ಕೋಟಿ ಅಂತೂ ಬರೋದಿಲ್ಲ. ಹದಿನೈದು ಲಕ್ಷದ ಎಂಟು, ಆಪ್ಷನ್ ಎರಡು ಏನಾಗಿರ್ತದೆ ರೀ? ಸರಿಯಾಗಿರ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದಪ್ಪ ಕ್ವಶನ್ ಒಳಗ? ಹ್ಮ್ ಸೊ ಸೇಮ್ ಕ್ವಶನ್, ಮುಖ ಬೆಲೆಗಳ ವ್ಯತ್ಯಾಸ ಏನ್ ಕೊಟ್ಟಿದನ್ರಿ? ಮುಖ ಬೆಲೆಗಳ ವ್ಯತ್ಯಾಸ. ಮುಖ ಬೆಲೆ ಅಂದ್ರ ನಾವೇನ್ ತಿಳ್ಕೊಬೇಕಪ್ಪ ಅಂದ್ರ ಮುಖ ಬೆಲೆ ಏನ್ರಿ? ಮುಖ ಬೆಲೆ ಅಂದ್ರ ಏನಂತೀವಿ ಇಂಗ್ಲಿಷ್ ಒಳಗೆ ಇದಕ್ಕ? ಫೇಸ್ ವ್ಯಾಲ್ಯೂ. ಏನಂತೀವಿ?
ಫೇಸ್ ವ್ಯಾಲ್ಯೂ ಅಂತ ಕರಿತೀವಿ. ಮುಖ ಬೆಲೆ ಅಂದ್ರೆ ಏನಂತೀವಿ? ಫೇಸ್ ವ್ಯಾಲ್ಯೂ ಅಂತ ಕರಿತೀವಿ. ಸೊ ಫೇಸ್ ವ್ಯಾಲ್ಯೂ ಅಂದ್ರೆ ಅದನ್ನ ನೋಡಿದ ತಕ್ಷಣ ನಾವ್ ಏನ್ ಅಂತೀವಲ್ಲ ಅದಕ್ಕೆ ಏನಂತೀವಿ? Face value. So ಮೂರನ್ನು ನೋಡಿದ ತಕ್ಷಣ ಏನಂತೀವಿ? ಮೂರ್ ಅಂತೀವಿ. ಆ ಒಂದು ಅಂಕಿಯ ಮುಖ ಬೆಲೆ ಎಷ್ಟಾಗಿರ್ತದ? ಮೂರು ಆಗಿರ್ತದ. ಸೊ ಐದರದ್ದು ಎಷ್ಟು ರೀ? ಐದು. ನಾಲ್ಕರದ್ದು ಎಷ್ಟು? ನಾಲ್ಕು. ಎಂಟರದ್ದು ಎಷ್ಟು? ಎಂಟು. ಜೀರೋದೆಷ್ಟು? ಜೀರೋ ಆಗಿರ್ತದ. ಸ್ಥಾನ ಬೆಲೆ ಕೇಳಿದಂದ್ರೆ ಅದು ಯಾವ ಸ್ಥಾನದಾಗಿರ್ತೈತಿ ಅದರಿಂದ ಏನ್ ಮಾಡ್ಬೇಕು ನಾವು? ಗುಣಾಕಾರವನ್ನ ಮಾಡ್ಬೇಕು. ಓಕೆ, ನೆಕ್ಸ್ಟ್ ಯಾವ್ದು ಕೊಡ್ ಕೇಳಿದ್ರಿ? ಮೂರು. ಸೊ ಮೂರಕ್ಕ ಮೂರು, ಮೂರರ ಸ್ಥಾನ ಬೆಲೆ ಎಷ್ಟೈತಿ ನೋಡ್ರಿ, ಮೂರು ಬರದ್ರಿ. ಬಿಡಿ ಹತ್ತು, ನೂರು, ಸಾವಿರ. ಯಾವ ಸ್ಥಾನದಾಗ ಅದ ರೀ? ಹತ್ತು ಸಾವಿರದ ಸ್ಥಾನದಾಗದ. ಅಂದ್ರೆ ಎಷ್ಟಾಗ್ತದ? ಮೂವತ್ತು ಸಾವಿರ. ಇದೇನಾಯ್ತು? ಸ್ಥಾನ ಬೆಲೆ. ಏನಾಯ್ತ್ರಿ? ಸ್ಥಾನ ಬೆಲೆ. ನೆಕ್ಸ್ಟ್ ವಾಪಸ್ ಏನ್ ಬೇಕು ನಮಗ? ಫೇಸ್ ವ್ಯಾಲ್ಯೂ. ಅದೇನಿರ್ತದ ಅದ ಆಗಿರ್ತದ, ಅದೇನಿರ್ತದ ಅದ ಆಗಿರ್ತದ. ವ್ಯತ್ಯಾಸ ಅಂದ್ರೆ ಮೂವತ್ತು ಸಾವಿರ ಒಳಗೆ ನಾವೇನ್ ಮಾಡ್ಬೇಕು? ಮೂರು ಮೈನಸ್ ಮಾಡ್ಬೇಕು. ಹತ್ತರಾಗ ಮೂರು ಹೋದ್ರೆ ಎಷ್ಟು ರೀ? ಏಳು. ಆಪ್ಷನ್ ಒಳಗೆ ಲಾಸ್ಟ್ ಬಿಡಿ ಸ್ಥಾನದಾಗ ಏನ್ ಬರ್ತದ? ಏಳು ಬರ್ತದ. ಅಂತ ಆಪ್ಷನ್ ಯಾವ್ದಾದ್ರಿ? ನಾಲ್ಕು. ಇಲ್ಲಿ ಏನದ? ಜೀರೋ ಆಗೋದಿಲ್ಲ. ಇಲ್ಲಿ ಮೂರ್ ಅದ ಆಗೋದಿಲ್ಲ, ಜೀರೋ ಅದ ಆಗೋದಿಲ್ಲ. ಸೊ ಜೀರೋ ಯಾವಾಗ ಬರ್ತೈತಿ ಅಂದ್ರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳ ವ್ಯತ್ಯಾಸ ಕೇಳಿದಾಗ ಇಲ್ಲೂ ಕೂಡ ಏನಾದ್ರೂ ಮುಖ ಬೆಲೆನೇ ಇತ್ತಂದ್ರ, ಇಲ್ಲೂ ಕೂಡ ಏನಾದ್ರೂ ಮುಖ ಬೆಲೆನೇ ಇತ್ತಂದ್ರ ಅವಾಗ ಏನಾಗ್ತದೆ? ಮೂರು ಮೈನಸ್ ಮೂರು ಎಷ್ಟಾಗ್ತದ್ರಿ? ಜೀರೋ. ಅರ್ಜೆಂಟ್ ಒಳಗ ಅವಸರದಾಗ ಲೆಕ್ಕ ಬಿಡಿಸಿರ ಆಪ್ಷನ್ ಏನ ಸಾಕಷ್ಟು ಜನ ರೌಂಡ್ ಹಾಕಿ ಬರ್ತೀರಿ, ಅದು ತಪ್ಪಾಗಿರ್ತದ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದಪ್ಪ ಕ್ವಶನ್? ಸಂಖ್ಯೆ ಸಂಖ್ಯೆ ಕೊಟ್ಟಿದ್ದಾನೆ. ಒಂದು ಸಂಖ್ಯೆನ ನಾವು ಈ ರೀತಿ ಹೊಡ್ಕೋತೀವಿ. ತೊಂಬತ್ತೇಳು ಲಕ್ಷ ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡರಲ್ಲಿ ಮೂರು ಮತ್ತು ಐದರ ಸ್ಥಾನ ಬೆಲೆಗಳಿಗಿರುವ ಅಂತರ. ಅಂತರ ಅಂದ್ರೆ ಏನ್ರಿ? ಡಿಫ್ರೆನ್ಸ್. ಅಂತರ ಅಂದ್ರೆ ಏನ್ ತಿಳ್ಕೊಬೇಕು ನಾವು? ಡಿಫ್ರೆನ್ಸ್ ಅಥವಾ ಮೈನಸ್ ಅಂತ ತಿಳ್ಕೋಬೇಕು. ಡಿಫ್ರೆನ್ಸ್ ಅಥವಾ ಮೈನಸ್ ಅಂತ ತಿಳ್ಕೋಬೇಕು. ಹ್ಮ್ ಸ್ಥಾನ ಬೆಲೆಗಳ ಅಂತರ. ಸೊ ಮೂರು ಯಾವ ಸ್ಥಾನದಾಗ ಅದ? ಮೂರು ಬರ್ದ್ರಿ. ನೆಕ್ಸ್ಟ್ ಯಾವ್ದದ? ಐದದ, ಐದು ಬರ್ದ್ರಿ. ನೋಡ್ರಿ ಇವಾಗ ಈಸಿ ಆಗಿ ಮೂರು ಯಾವ ಸ್ಥಾನದಾಗದ? ಬಿಡಿ ಹತ್ತು, ನೂರು, ಸಾವಿರ. ಸೊ ಇದಕ್ಕೆ ಎಷ್ಟರಿಂದ ಗುಣಾಕಾರ ಮಾಡಬೇಕು? ಸಾವಿರದಿಂದ ಗುಣಾಕಾರ ಮಾಡಬೇಕು. ಆನ್ಸರ್ ಎಷ್ಟು ಬಂತ್ರಿ? ಮೂರು ಸಾವಿರ. ನೆಕ್ಸ್ಟ್ ಐದು ಯಾವ ಸ್ಥಾನದಾಗದ? ಹತ್ತರ ಸ್ಥಾನದಾಗ. ಸೊ ಹತ್ತರಿಂದ ಗುಣಾಕಾರ ಮಾಡ್ರೆ ಎಷ್ಟು ಬಂತ್ರಿ? ಐವತ್ತು. ಅಲ್ಲಿ ಅಂತರ ಕೇಳಿದ್ದಂದ್ರೆ ಏನು ಮಾಡಬೇಕು? ಮೈನಸ್ ಜೀರೋಕ್ಕೆ ಜೀರೋ, ಹತ್ತರೊಳಗೆ ಐದು ಹೋದ್ರೆ ಐದು. ಲಾಸ್ಟ್ ಏನು ಬರಬೇಕು? ಐವತ್ತು ಬರಬೇಕು. ಸೊ ಇಲ್ಲೂ ಐವತ್ತದ, ಇಲ್ಲೂ ಐವತ್ತದ, ಇಲ್ಲಿ ಐದದ, ಇಲ್ಲಿ ಐದದ. ಸೊ ಆನ್ಸರ್ ಅಂತೂ ಲಾಸ್ಟ್ದು ಎರಡು ಆಗುದಿಲ್ಲ.
ಇನ್ನು ಫಸ್ಟ್ ಸೆಕೆಂಡ್ ಎರಡು ಉಳಿದು, ಆದ್ರೆ ಇಲ್ಲಿ ಇನ್ನೂ ಎಷ್ಟು ಸ್ಥಾನಗಳು ಬರ್ತಾವ್ರಿ? ಎರಡು ಸ್ಥಾನ. ಅಂದ್ರೆ ಆನ್ಸರ್ ಎಷ್ಟು ಸ್ಥಾನದ ಇರ್ತದ್ರಿ? ನಾಲ್ಕು ಸ್ಥಾನದ ಇರ್ತದ. ಬರೀ ಇಲ್ಲಿ ಮೂರ ಸ್ಥಾನಗಳನ್ನ ಕೊಟ್ಟಾರ. ಆಪ್ಷನ್ ಒಂದೇದಂತೂ ಆಗುದಿಲ್ಲ. ಉಳಿತು ಯಾವ್ದಿನ್ನ? ಆಪ್ಷನ್ ಟೂ ಉಳಿತು. ಇಷ್ಟು ಶಾರ್ಟ್ಕಟ್ ಆಗಿ ಇಷ್ಟೊಂದು ಈಸಿಯಾಗಿ ಕೂಡ ನಾವು ಆನ್ಸರ್ಗಳನ್ನ ಬಿಡಿಸ್ಬೋದು. ನೆಕ್ಸ್ಟ್ ಕ್ವಶನ್. ಸೊ ನಿಮಗೆಲ್ಲ ಭಾಳ ಈಸಿ ಅಂದ್ರೆ ಭಾಳ ಈಸಿ ಅದ. ಸೊ ನಾ ಅರ್ಧ ಹೇಳ್ತೀನಿ, ನೆಕ್ಸ್ಟ್ ಅರ್ಧ ನೀವು ಕಮೆಂಟ್ ಒಳಗೆ ತಿಳಿಸ್ಬೇಕು. ಹ್ಮ್ ಏನದ ರೀ? ಒಂದೂರ ಐವತ್ನಾಲ್ಕು ಸಾವಿರ ಪ್ಲಸ್ ಮುನ್ನೂರ ಹತ್ತು ನೂರು ಪ್ಲಸ್ ನಲವತ್ತೆಂಟು ಹತ್ತು ಇದಕ್ಕೆ ಸಮನಾಗಿದ್ದು ಇದಕ್ಕೆ ಸಮನಾಗಿದ್ದು. ಸೊ ಒಂದೂರ ಐವತ್ನಾಲ್ಕುಗಳು ಎಷ್ಟದಾವ ನೋಡ್ರಿ. ಒಂದೂರ ಐವತ್ನಾಲ್ಕುಗಳು ಎಷ್ಟದಾವು? ಸಾವಿರದವು. ಎಷ್ಟದಾವು? ಸಾವಿರದ. ಒಂದೂರ ಐವತ್ನಾಲ್ಕು ರೂಪಾಯಿದು ನೋಟ್ಗಳ ಎಷ್ಟದಾವ್ರಿ? ಒಂದು ಸಾವಿರದವು. ನೆಕ್ಸ್ಟ್ ಮುನ್ನೂರ ಹತ್ತು ನೋಟ್ಗಳು ಎಷ್ಟದಾವ್ರಿ? ನೂರದಾವು. ಎಷ್ಟದಾವು? ನೂರ. ನಲವತ್ತೆಂಟು ಎಷ್ಟದಾವ್ರಿ? ಹತ್ತು. ಎಷ್ಟದಾವ? ಹತ್ತು. ನೆಕ್ಸ್ಟ್ ಒಂದೂರ ಐವತ್ನಾಲ್ಕು ಬರ್ದ್ರಿ. ಎಷ್ಟು ಜೀರೋ ಅದಾವು? ಮೂರು ಜೀರೋ ಅದಾವು. ಮೂರು ಜೀರೋ ಬರ್ದ್ರಿ. ನೆಕ್ಸ್ಟ್ ಇಲ್ಲಿ ಎಷ್ಟು ಅದಾವು? ಎರಡು ಜೀರೋ ಅದಾವು. ನೆಕ್ಸ್ಟ್ ಇದೊಂದು ಜೀರೋ, ಒಂದು, ಮೂರು. ಗುಣಾಕಾರ ಮಾಡೋದಂತೂ ಗುರ್ತೈತಿ ನಿಮ್ಗೆ ಈಗೆಲ್ಲ. ನಲ್ವತ್ತೆಂಟುಗಳು ಎಷ್ಟು ಅದಾವು? ಹತ್ತು ಅದಾವು. ಅಂದ್ರೆ ಎಷ್ಟಾಯ್ತು? ನಾಲ್ಕುನೂರ ಎಂಬತ್ತು. ಎಷ್ಟಾಯ್ತು ರೀ? ನಾಲ್ಕುನೂರ ಎಂಬತ್ತು. ಜೀರೋ ಜೀರೋ ಎಂಟು ನಾಲ್ಕು, ಲಾಸ್ಟ್ ನಾಲ್ಕುನೂರ ಎಂಬತ್ತು ಬರಬೇಕು. ಇಲ್ಲಿ ಇಲ್ಲ, ಒಂದೂರ ನಲ್ವತ್ತೆಂಟು ಐತಿ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಇಲ್ಲಿ ನಾಲ್ಕುನೂರ ಎಂಬತ್ತೈತಿ. ಆಪ್ಷನ್ ಏನಾಯ್ತು? ನಾಲ್ಕಾಯ್ತು. ಸೊ ಇದಕ್ಕಿಂತ ಮುಂದಿಂದ ಮಾಡಕ್ಕೆ ಹೋಗ್ಬಾರ್ದು, ಇಷ್ಟು ಈಸಿಯಾಗಿ ಆನ್ಸರ್ ಬಿಡಿಸ್ಬೋದು. ನೆಕ್ಸ್ಟ್ ಕ್ವಶನ್ ಸೇಮ್ ಅದ ಪ್ಯಾಟರ್ನ್ ಒಳಗದ, ನೀವು ಅದನ್ನು ಬಿಡಿಸಿ ಆನ್ಸರನ್ನು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ಓಕೆ, ಸೊ ಇವತ್ತಿನ ದಿನ ಇಷ್ಟು ಒಂದು ಕ್ಲಾಸ್ ಸಾಕು. ನೆಕ್ಸ್ಟ್ ಕ್ಲಾಸ್ ಒಳಗೆ ಮತ್ತು ಇದ್ರ ಮುಂದಿನ ಕ್ವಶನ್ಗಳನ್ನ ಡಿಸ್ಕಷನ್ ಮಾಡ್ತೀವಿ. ಅದೇ ರೀತಿಯಾಗಿ ನಿಮಗೆ ಈ ಒಂದು ವಿಡಿಯೋ, ಈ ಒಂದು ಕ್ಲಾಸ್ ಇಷ್ಟ ಆಗಿತ್ತಂದ್ರೆ ನಿಮ್ಮ ಸ್ನೇಹಿತರು ಯಾರಾದರೂ navodaya, Morarji, Sainik exam preparation ಮಾಡತ್ತಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.